ಬಾಂಗ್ಲಾದೇಶದಲ್ಲಿ ದಿನೇ ದಿನೇ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದೆ. ಮತ್ತೆ ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯ ಆಗ್ತಾ ಇದೆ, ದೇವಸ್ಥಾನಗಳನ್ನ ಕೆಡವಲಾಗ್ತಾ ಇದೆ, ಭಕ್ತರ ಮೇಲೆ ಹಲ್ಲೆಗಳಾಗ್ತಾ ಇವೆ. ಎಷ್ಟೇ ಪ್ರತಿರೋಧವನ್ನು ಒಡ್ಡಿದ್ರೂ ಕೂಡ ಅಲ್ಲಿನ ಸರ್ಕಾರ ಸಾಥ್ ಕೊಡ್ತಾ ಇಲ್ಲ. ಮೊಹಮ್ಮದ್ ಯೂನುಸ್ ಅವರ ಮಧ್ಯಂತರ ಸರ್ಕಾರ ಹಿಂದೂಗಳ ಮೇಲೆ ದೌರ್ಜನ್ಯಕ್ಕೆ ಸಾಥ್ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಈಗ ಇಸ್ಕಾನ್ ದೇವಾಲಯವನ್ನ ಮುಚ್ಚಿ, ಇಲ್ಲದಿದ್ರೆ ಭಕ್ತರನ್ನ ಬರ್ಬರವಾಗಿ ಹತ್ಯೆ ಮಾಡ್ತೀವಿ ಅಂತ ಅಲ್ಲಿನ ಇಸ್ಲಾಮಿಕ್ ಸಂಘಟನೆಯೊಂದು ಹೇಳಿದೆ. ಆದ್ರೆ ಈಗ ಈ ಇಸ್ಕಾನ್ ದೇವಾಲಯದ ಶ್ರೀಕೃಷ್ಣ ಏನಿದಾನೋ ಆ ಭಕ್ತರ ಆಶಯದಂತೆ ಶ್ರೀಕೃಷ್ಣನೇ ಮತ್ತೆ ಎದ್ದು ಬಂದ ಹಾಗೆ ಕಾಣಿಸ್ತಾ ಇದ್ದಾನೆ. ಶ್ರೀಕೃಷ್ಣನೇ ಬಂದು ಈ ಭಕ್ತರ ಕಷ್ಟವನ್ನ ತೊಡೀತಾನೆ ಅಂತ ಅನ್ಸುತ್ತೆ. ಯಾಕಂದ್ರೆ ಶ್ರೀಕೃಷ್ಣನೇ ಹೇಳಿದ್ದ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಂದ್ರೆ ಈ ಮಾತಿನ ಅರ್ಥ ಯಾವಾಗ ಯಾವಾಗಲ್ಲ ಅಧರ್ಮ ಅನ್ನೋದು ಭುಗಿಲೇಳುತ್ತೋ, ಅಧರ್ಮ ಅನ್ನೋದು ಮೆರೆದಾಡುತ್ತೋ, ಆಗ ಧರ್ಮ ಸ್ಥಾಪನೆಗಾಗಿ, ಜನಸಾಮಾನ್ಯರ ರಕ್ಷಣೆಗಾಗಿ ನಾನು ಮತ್ತೆ ಹುಟ್ಟಿ ಬರ್ತೀನಿ, ಅವತಾರ ತಾಳಿ ಬರ್ತೀನಿ ಅಂತ. ಆ ಅವತಾರವನ್ನ ತಾಳಿ ಬಂದ ಹಾಗೆ ಕಾಣಿಸ್ತಾ ಇದೆ ಅಮೆರಿಕಾದ ಈ ಹೊಸ ಸರ್ಕಾರ. ಹಾಗೇನೆ ಅಮೆರಿಕದ ಹೊಸ ಸರ್ಕಾರ ಯಾಕೆ ಅವತಾರ ತಾಳಿ ಬಂದಿದೆ ಅಂದ್ರೆ, ಇಲ್ಲಿ ನಿತ್ಯ ಆಗ್ತಾ ಇರುವಂತ ದೌರ್ಜನ್ಯವನ್ನ ತಡೆಯೋದಕ್ಕೆ ಆಯ್ಕೆಯಾದ ಹಾಗಿದೆ ಡೊನಾಲ್ಡ್ ಟ್ರಂಪ್ ಅವರ ಹೊಸ ಸರ್ಕಾರ. ಅದರಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ ಈ ಸರ್ಕಾರದಲ್ಲಿ ಆಯ್ಕೆ ಮಾಡಿರುವಂತ ಬೇಹುಗಾರಿಕಾ ಚೀಫ್ ಇದಾರಲ್ಲ, director of national intelligence Tulsi Gabbard, ಇವರು ಶ್ರೀಕೃಷ್ಣನ ಪರಮ ಭಕ್ತೆ. ಹಾಗಾಗಿ ಈಗ ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಬದಲಾಗುತ್ತೆ ಅಂತ ಚರ್ಚೆಗಳು ಶುರುವಾಗಿವೆ, ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಮಧ್ಯಂತರ ಸರ್ಕಾರ ಏನಿದೆಯೋ ಅದು ಗಲಭೆಗಳನ್ನ ನಿಯಂತ್ರಿಸುವಲ್ಲಿ ವಿಫಲ ಆಗಿದೆ. ಇಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯ ಆಗ್ತಾ ಇರುವಂತಹ ಸುದ್ದಿ ಜಗತ್ತಿನಾದ್ಯಂತ ಹರಿದಾಡ್ತಾ ಇದೆ. america ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಜಗತ್ತಿನ ಯಾವುದೇ ದೇಶದಲ್ಲಿ ಏನೇ ರಾಜಕೀಯ ಅಥವಾ ಸಾಮಾಜಿಕ ಅಲ್ಲೋಲ ಕಲ್ಲೋಲಗಳಾದ್ರೆ america ಮಧ್ಯಪ್ರವೇಶ ಮಾಡುತ್ತೆ. ಯಾಕಂದ್ರೆ ಜಗತ್ತಿನ ದೊಡ್ಡಣ್ಣ, ಆರ್ಥಿಕವಾಗಿ ಹಾಗೆ ಆ ಸೈನಿಕ ಬಲದಲ್ಲಿ ಕೂಡ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗಿಂತ ಸಾಕಷ್ಟು ಮುಂದಿರುವಂತ ಅಮೆರಿಕದ ಮಾತನ್ನ ಕೇಳಲೇಬೇಕಾಗುತ್ತೆ. ಯಾವ ಶೇಖ್ ಹಸೀನಾ ಸರ್ಕಾರ ಬಿದ್ದೋಯ್ತೋ, ಅವರು ಭಾರತಕ್ಕೆ ಓಡ್ ಬಂದ್ರೋ, ಅದಕ್ಕೆ ಕಾರಣ ಆಗಿದ್ದು ಕೂಡ ಈ ಡೀಪ್ ಸ್ಟೇಟ್ ಏನಿದೆ ಇದರ ಒಂದು ಪ್ರಭಾವ. ಅಂದ್ರೆ ಅಮೆರಿಕಾದಲ್ಲಿದ್ದಂಥ ಡೆಮೊಕ್ರೆಟಿಕ್ ಪಕ್ಷ ಏನಿತ್ತೋ, kamala Harris ಅವರೇನಿದ್ರು, ಹಾಗೆ Joe biden ಏನಿದ್ರು, ಅವರ ಹಾಗೆ ಆ ಅಮೆರಿಕಾದ ರಾಜಕೀಯ ಪ್ರಭಾವ ಇದೆಯಲ್ಲ, ಅದರಿಂದಾಗಿ ಶೇಖ್ ಹಸೀನಾ ಅವರು ಓಡ್ ಬರಬೇಕಾಯ್ತು. ಸ್ವತಃ ಶೇಖ್ ಹಸೀನಾ ಅವರೇ ಇದನ್ನ ಹೇಳಿದ್ರು, ಇದರ ಹಿಂದೆ america ಇದೆ.
ಹಾಗಾಗಿ ಈಗ ಅಮೆರಿಕಾದಲ್ಲಿ ಆ ಡೆಮೊಕ್ರೆಟಿಕ್ ಪಕ್ಷದ Joe biden, kamala Harris ಅವರ ಸರ್ಕಾರ ಇಲ್ಲ. ಈಗ ಡೊನಾಲ್ಡ್ ಟ್ರಂಪ್ ಅವರ ಸರ್ಕಾರ, ಬಲಪಂಥೀಯ ಪರವಾದಂಥ ಸರ್ಕಾರ ಅನ್ನುವಂಥದ್ದು ಡೊನಾಲ್ಡ್ ಟ್ರಂಪ್ ಅವರಿಗಿರುವಂಥ ಹೆಸರು. ಅವರು ಮುಸ್ಲಿಮರನ್ನ ನೇರವಾಗಿನೇ ವಿರೋಧಿಸ್ತಾರೆ, ಅವರು ಮುಸ್ಲಿಮರ ಮೂಲಭೂತ ವಾದವನ್ನ ವಿರೋಧಿಸ್ತಾರೆ. ಎಲ್ಲ ಮುಸ್ಲಿಮರನ್ನು ಅಂತಲ್ಲ, ಆದ್ರೆ ಮೂಲಭೂತ ವಾದವನ್ನ ವಿರೋಧಿಸ್ತಾರೆ, ವಿಸ್ತರಣಾವಾದವನ್ನು ವಿರೋಧಿಸ್ತಾರೆ, ಮೂಲಭೂತ ವಾದವನ್ನು ವಿರೋಧಿಸ್ತಾರೆ, ಹಾಗೇನೆ ಈ ಮತಾಂತರವನ್ನ ಕೂಡ ವಿರೋಧಿಸ್ತಾರೆ. ಈಗ ಡೊನಾಲ್ಡ್ ಟ್ರಂಪ್ ಅಮೆರಿಕಾದ ಡೈರೆಕ್ಟರ್ ಆಫ್ ನ್ಯಾಷನಲ್ ಇಂಟೆಲಿಜೆನ್ಸ್ ಆಗಿ ಆಯ್ಕೆ ಮಾಡಿರೋದು ತುಳಸಿ ಗಬ್ಬಾರ್ಡ್ ಅವ್ರನ್ನ. ತುಳಸಿ ಗಬ್ಬಾರ್ಡ್ ಭಾರತ ಮೂಲದವರು, ಅವರ ತಾಯಿ. ಅವರು ಅಮೆರಿಕಾದ ಮೊದಲ ಹಿಂದೂ ಸಂಸದೆ, ಮೊದಲ ಹಿಂದೂ ಸಂಸದೆಯಾಗಿ ಅಮೆರಿಕಾದಲ್ಲಿ ಆಯ್ಕೆಯಾದವರು ತುಳಸಿ ಗಬ್ಬಾರ್ಡ್. ಅವರು ಈಗ ಈಗಷ್ಟೇ ಈಗ ಅವ್ರು ಮಾತಾಡ್ತಾ ಇರೋದಲ್ಲ, ಈ ಹಿಂದೆ ಕೂಡ ಭಾರತದ ಪರವಾಗಿ ಪಾಕಿಸ್ತಾನ, ಬಾಂಗ್ಲಾದೇಶ ಏನಿದೆ ಭಾರತಕ್ಕೆ ಪದೇ ಪದೇ ಈ ಒಳನುಸುಳುಕೋರರು ಹಾಗೇನೆ ಗಡಿಯಲ್ಲಿ ಭಾರತದ ಮೇಲಾಗುವಂತಹ ದಾಳಿ ಏನಿದೆ ಆ ದಾಳಿಯ ವಿರುದ್ಧ ಮಾತನಾಡಿದ್ದವರು ಈ ತುಳಸಿ ಗಬ್ಬಾರ್ಡ್. ಆ ತುಳಸಿ ಗಬ್ಬಾರ್ಡ್ ಈಗ ಬಾಂಗ್ಲಾದೇಶದಲ್ಲಿ ಇಷ್ಟು ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರ ವಿರುದ್ಧ ದನಿ ಎತ್ತದೇ ಇರ್ತಾರ? ಅಮೆರಿಕಾದ ಸೇನೆ ಕೂಡ ಇದರ ಏನು ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂತ ದೌರ್ಜನ್ಯದ ವಿರುದ್ಧ ಸದ್ದು ಮಾಡಿದ್ರು ಮಾಡಬಹುದು. ಅಂದ್ರೆ ಪರಿಸ್ಥಿತಿ ಬಂದ್ರೆ ಖಂಡಿತ ಡೊನಾಲ್ಡ್ ಟ್ರಂಪ್ ಹಾಗೆ ನರೇಂದ್ರ ಮೋದಿ ಸ್ನೇಹ ಕೂಡ ಅಷ್ಟೇ ಚೆನ್ನಾಗಿದೆ. ಯಾಕಂದ್ರೆ ಇಬ್ಬರ ಸಿದ್ಧಾಂತಗಳು ಕೂಡ ಒಂದೇ ಆಗೋದ್ರಿಂದ ಇಲ್ಲಿ ಮತ್ತೊಮ್ಮೆ ಬಾಂಗ್ಲಾದೇಶ ಏನಿದೆ ಇದು ಭಾರತಕ್ಕೆ ದೊಡ್ಡ ತಲೆನೋವಾಗೋದು ತಪ್ಪುತ್ತೆ. ಶೇಖ್ ಹಸೀನಾ ಮತ್ತೆ ಭಾರತದಿಂದ ಬಾಂಗ್ಲಾಗ್ ಹೋಗಿ ಚುನಾಯಿತ ಸರ್ಕಾರ ಏನಿತ್ತೋ ಆ ಸರ್ಕಾರದಲ್ಲಿ ಮತ್ತೊಮ್ಮೆ ಪ್ರಧಾನಿಯಾಗುವಂತ ಸಾಧ್ಯತೆಗಳು ಕೂಡ ಇದೆ. ಇದರ ಹಿಂದೆ ಇರುವಂತದ್ದು ಅದೇ ಹೇಳಿದ್ನಲ್ಲ, ಶ್ರೀಕೃಷ್ಣನ ಅವತಾರದ ರೀತಿಯಲ್ಲಿ ಅಮೆರಿಕಾದಲ್ಲಿ ಬಂದಂತ ಸರ್ಕಾರ ಡೊನಾಲ್ಡ್ ಟ್ರಂಪ್ ಅವರದ್ದು ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂತ ದೌರ್ಜನ್ಯವನ್ನ, ಹಿಂದೂಗಳ ಮೇಲೆ ಆಗ್ತಾ ಇರುವಂತ ಆ ಒಂದು ಹಲ್ಲೆಯನ್ನ ತಡೆಯೋದಿಕ್ಕೇನೆ ಬಂತೇನೋ ಅನ್ನುವ ಹಾಗಿದೆ. ಶ್ರೀಕೃಷ್ಣ ಮತ್ತೆ ಅವತಾರ ಎತ್ತಿದಾನೇನೋ ಅನ್ನುವ ಹಾಗಿದೆ. ದೊಡ್ಡಣ್ಣ ಅದರ ಪ್ರಭಾವದಿಂದ ಅದು ಜಗತ್ತಿನ ಯಾವುದೇ ದೇಶದ ರಾಜಕೀಯದ ಮೇಲೆ ಪ್ರಭಾವ ಬೀರುವ ಮಟ್ಟಿಗೆ america ಇದ್ದೇ ಇದೆ. ಯಾಕಂದ್ರೆ america ಆರ್ಥಿಕವಾಗಿ ರಾಜಕೀಯವಾಗಿ ಅಷ್ಟು ಸಬಲವಾಗಿರೋದ್ರಿಂದ, ಸ್ಟ್ರಾಂಗ್ ಆಗಿರೋದ್ರಿಂದ ಬರುವ ದಿನಗಳಲ್ಲಿ ಬಾಂಗ್ಲಾದೇಶದಲ್ಲಿ ಆದಷ್ಟು ಬೇಗ ಮೊಹಮ್ಮದ್ ಯೂನುಸ್ ಅವರ ಮಧ್ಯಂತರ ಸರ್ಕಾರ ಹೋಗಿ ಶೇಖ್ ಹಸೀನಾ ಮತ್ತೆ ಬಾಂಗ್ಲಾದೇಶಕ್ಕೆ ಹೋಗಿ ಅಲ್ಲಿ ಮತ್ತೆ ಎಂದಿನಂತೆ ಚುನಾಯಿತ ಸರ್ಕಾರದ ಪ್ರಧಾನಿಯಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ಇದು ರಾಜತಾಂತ್ರಿಕವಾಗಿ ಅಮೆರಿಕಕ್ಕೆ ಇದನ್ನ ಇನ್ನೇನು ಕೆಲವೇ ತಿಂಗಳು, ಜನವರಿಯ ನಂತರ ಏನು ಆ ಅಧಿಕಾರ ಸಂಪೂರ್ಣವಾಗಿ ಡೊನಾಲ್ಡ್ ಟ್ರಂಪ್ ಬಂದು ಅಧಿಕಾರವನ್ನು ಹಿಡಿತಾರೋ, ಸೊ ಅದಾದ ನಂತರ ಇದರ ಏನು ಈ ಪ್ರೋಸೆಸ್ಗಳು ಶುರುವಾಗುವಂತ ಸಾಧ್ಯತೆ ಇದೆ. ಆದರೆ ಈ ತುಳಸಿ ಗಬ್ಬಾರ್ಡ್ ಅನ್ನುವಂಥ ಹೆಣ್ಮಗಳು ಅಮೆರಿಕಾದಲ್ಲಿ ಒಬ್ಬ ಹಿಂದೂ ಚೀಫ್ ಆಗಿ, ಹಿಂದೂ ಚೀಫ್ ಅಂತಾನೆ ಅವ್ರನ್ನ ಇವಾಗ ಕರೀತಾ ಇದ್ದಾರೆ, ಅವರನ್ನ ಡೊನಾಲ್ಡ್ ಟ್ರಂಪ್ ಆಯ್ಕೆ ಮಾಡಿರುವಂಥದ್ದು, ಬೇಹುಗಾರಿಕೆ ಅಮೆರಿಕಾದ ಇಂಟೆಲಿಜೆನ್ಸ್ನ ಮುಖ್ಯಸ್ಥೆಯಾಗಿ ಆಯ್ಕೆ ಆಗಿರುವಂಥದ್ದು. ಸಂಪೂರ್ಣವಾಗಿ ಸೇನೆಯನ್ನ ಬಳಸುವ ವಿಚಾರದಲ್ಲಿ ತುಳಸಿ ಗಬ್ಬಾರ್ಡ್ ಅವರ ಒಂದು ಮಾತು ಮುಖ್ಯವಾಗಿರುತ್ತೆ. ಆ ಮೂಲಕ ಅವರೇನು ಸೇನೆಗೆ ಹೊಸದಲ್ಲ, ಇಪ್ಪತ್ತು ವರ್ಷ ಸೇನೆಯಲ್ಲಿ ಕೆಲಸ ಮಾಡಿರುವಂಥ ತುಳಸಿ ಗಬ್ಬಾರ್ಡ್ ಅವರಿಗೆ ಜಗತ್ತಿನ ಎಲ್ಲ ದೇಶಗಳ ಸೇನೆಯ ಬಲಾಬಲಗಳ ಬಗ್ಗೆ ಗೊತ್ತಿದೆ. ಬಾಂಗ್ಲಾದೇಶದಲ್ಲಿ ಏನನ್ನ ಮಾಡಿದ್ರೆ ಅಲ್ಲಿಯ ಜನರ ಏನು ಗಲಭೆ ಪೀಡಿತರಾಗಿರುವಂಥ ಬಾಂಗ್ಲಾದೇಶದಲ್ಲಿ ನಿಯಂತ್ರಣವನ್ನು ತರ್ಬೋದು ಅನ್ನುವಂಥದ್ದು ಕೂಡ ಗೊತ್ತಿದೆ. ಹಾಗಾಗಿ ಭಾರತದ ಬಗ್ಗೆ ಒಲವಿರುವಂಥ ತುಳಸಿ ಗಬ್ಬಾರ್ಡ್, ಡೊನಾಲ್ಡ್ ಟ್ರಂಪ್ ಇವರಿಬ್ಬರು ಕೂಡ ಸೇರ್ಕೊಂಡ್ರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ನೆಮ್ಮದಿಯಾಗಿರಬಹುದು. ಆ ಕೆಲಸವನ್ನ ಸದ್ಯದಲ್ಲೇ ಶುರು ಮಾಡಲಾಗುತ್ತೆ. ಯಾಕೆಂದ್ರೆ ಡೊನಾಲ್ಡ್ ಟ್ರಂಪ್ ಯಾವಾಗಲೂ ಕೂಡ ಮೋದಿ is my friend ಅಂತ ಹೇಳ್ತಾರೆ. ಮೋದಿ ಕೂಡ ಟ್ರಂಪ್ ಬಗ್ಗೆ ಅಷ್ಟೇ ಒಲವನ್ನ ಹೊಂದಿದ್ದಾರೆ. ಹಾಗಾಗಿ ಟ್ರಂಪ್ ಆಯ್ಕೆಯಾದ ಕೂಡಲೇ ತುಂಬಾ ಖುಷಿ ಪಟ್ಟಿದ್ದು ಭಾರತದ ನರೇಂದ್ರ ಮೋದಿ, ಭಾರತದ ಪ್ರಧಾನಿ. ಹಾಗೇನೆ ಯಾವ್ಯಾವ ದೇಶಗಳೆಲ್ಲ ಬಲಪಂಥೀಯ ಚಿಂತನೆಯಲ್ಲಿದೋ ಆ ಎಲ್ಲ ದೇಶಗಳು ಕೂಡ ಡೊನಾಲ್ಡ್ ಟ್ರಂಪ್ ಅವರ ಆಯ್ಕೆಯಿಂದ ತುಂಬಾ ಏನು ಅವಕ್ಕೆ ಒಂದು ದೊಡ್ಡ ಶಕ್ತಿ ಬಂದಾಗಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೂ ಕೂಡ ಮತ್ತೊಮ್ಮೆ ಶ್ರೀಕೃಷ್ಣ ಎದ್ದು ಬಂದು ಈ ಸಮಸ್ಯೆಯನ್ನ ನಿಭಾಯಿಸುವಂತಹ ಏನು ಆ ಕುರುಕ್ಷೇತ್ರದ ಗೀತೆಯ ಸಾರ ಮತ್ತೆ ನೆನಪಾದ್ರೆ ಅಚ್ಚರಿ ಇಲ್ಲ. ಯದಾ ಯದಾ ಹಿ ಧರ್ಮಸ್ಯ ಅನ್ನೋ ರೀತಿಯಲ್ಲಿ ಮತ್ತೆ ಏನು ಶಾಂತಿ ನೆಲೆಸೋದಿಕ್ಕೆ, ಧರ್ಮ ನೆಲೆಸೋದಿಕ್ಕೆ ಎದ್ದು ಬಂದಿರುವಂತ ಹೊಸ ಸರ್ಕಾರ ಅಂತ ಅನ್ನಿಸ್ತಾ ಇದೆ. ಸದ್ಯದಲ್ಲಿ ಬದಲಾವಣೆಯನ್ನು ಕೂಡ ನಿರೀಕ್ಷೆ ಮಾಡಬಹುದು ಅಂತ ಇಲ್ಲಿನ ಏನು ರಾಜಕೀಯ ವಿಶ್ಲೇಷಕರು ಇದನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನಮಗನ್ಸಿದ್ದು. ಸೊ ನಿಮಗೇನನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ.